ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸ್ವಾಗತ. ಈಗ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕ್ಬೇಕು? ಇವಾಗ ಬ್ಲೌಸ್ ಇರುತ್ತೆ, ಬ್ಲೌಸ್ ಅಳತೆ ತಗೊಂತೀರಾ, ಮಾರ್ಕ್ ಹಾಕ್ತೀರಾ, ಓಕೆ ಡನ್. ಕಸ್ಟಮರ್ಗಳು ನಿಮಗೂ ಅಷ್ಟೇ, ಕಸ್ಟಮರ್ಗಳೆಲ್ಲ ಕೊಟ್ಟಿರ್ತಾರೆ, ಅದೇ ಬ್ಲೌಸ್ ಅಳತೆ ತಗೊಂಡು ನೀವು ಮಾರ್ಕ್ ಹಾಕ್ತೀರಾ, ಓಕೆ. ಆದ್ರೆ ಅಳತೆ ಬ್ಲೌಸೇ ಸರಿ ಇಲ್ಲ ಅಂದಾಗ ಏನ್ ಮಾಡ್ಬೇಕು? ಬಾಡಿ ಮೆಜರ್ಮೆಂಟ್ ತಗೋಬೇಕು ಅಲ್ವಾ? ಇವಾಗ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ, ನೀವೆಲ್ಲ ನೋಡ್ಕೊಂಡಿದ್ದೀರಾ, ಕಲ್ತ್ಕೊಂಡಿದ್ದೀರಾ, ಗುಡ್. ಆದ್ರೆ ಇವಾಗ ತಗೊಂಡಿರೋ ಇದನ್ನ ಏನ ಬಾಡಿ ಮೆಜರ್ಮೆಂಟ್ ತಗೊಂಡಿರ್ತೀರಲ್ವಾ, ಅದನ್ನ ಹೇಗ್ ಮಾರ್ಕ್ ಹಾಕ್ಬೇಕು ಗೊತ್ತಿದ್ಯಾ? ಕೆಲವ್ರಿಗೆ ಗೊತ್ತಿದೆ, ಹಳಬ್ರಿಗೆಲ್ಲ, ಹೊಸಬ್ರು ಹಿಂಗಂತವ್ರೆ, ಓಕೆ. ನಿಮ್ಗಳಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅಲ್ಲ. ಇವಾಗೆಲ್ಲ ತೋರಿಸ್ತೀನಿ, ಸೈಲೆಂಟಾಗಿ ನಿಧಾನ ಕೇಳಿಸ್ಕೊಳ್ಳಿ ಆಯ್ತಾ. ಸುಮ್ಮನೆ ಬ್ಲೌಸ್ ಪೀಸ್ನ ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು, ಫಸ್ಟ್ ಒನ್ ಇದಿರುತ್ತಲ್ವಾ, ಕೆಲವ್ರು ಏನ್ ಮಾಡ್ತಾರೆ, ಹಿಂಗಿಂಗು ಫೋಲ್ಡ್ ಮಾಡ್ಕೊಂತಾರೆ. ಇದಿರುತ್ತಲ್ಲ, ಇದನ್ನ ಈ ರೀತಿನೂ ನಾವು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಹಿಂಗೂ ನಾವು ಫೋಲ್ಡ್ ಮಾಡ್ಕೋಬೋದು, ಅದ್ರ ಜೊತೆಗೆ ಹಿಂಗೂ ಕೂಡ ಫೋಲ್ಡ್ ಮಾಡ್ಕೋಬೋದು. ಹಿಂಗೇ ಮಾಡಬೇಕು ಅಂತ ಏನಿಲ್ಲ. ಯಾಕೆ ಅಂತಂದ್ರೆ ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಈ ರೀತಿ ಫೋಲ್ಡ್ ಮಾಡ್ಕೊಂತಾರೆ ಅಲ್ವಾ. ಈಗ ಚೆಸ್ಟ್ ಮೆಜರ್ಮೆಂಟು 11.5ನೋ 12 ಬಂದಾಗ ಈ ರೀತಿ ಫೋಲ್ಡಿಂಗ್ ಮಾಡಿದಾಗ ಈ ಲೆಂತ್ ಬಂದು ಕಮ್ಮಿ ಬಂದ್ಬಿಡುತ್ತೆ. ಅರ್ಥ ಆಗ್ತಾ ಇದೆಯಲ್ವಾ? ನಿಮಗೂ ಅರ್ಥ ಆಗ್ತಾ ಇದೆಯಲ್ವಾ? ಈ ರೀತಿ ಫೋಲ್ಡಿಂಗ್ ಬಂದಾಗ ಈ ಭಾಗ ನಿಮಗೆ 10 ಇಂಚು ತೋಳು ಇಟ್ಕೊಂಡಾಗ ಇದು ಕಮ್ಮಿ ಬರುತ್ತೆ ನೋಡಿ. ಎಷ್ಟು ಬಂತು? 9.5 ಬಂತು. ಇವಾಗ ಏನು ಮಾಡೋದು, ಈ ಕಡೆ ನಮಗೆ ಬ್ಯಾಕ್ ಪಾರ್ಟ್ ಇಲ್ಲಿ ಮಾಡಿ ಫ್ರಂಟ್ ಪಾರ್ಟ್ ಇಲ್ಲಿ ಮಾಡಿದಾಗ ಇಲ್ಲೂ ಸ್ವಲ್ಪ ಮಿಗುತ್ತೆ, ಇಲ್ಲೂ ಸ್ವಲ್ಪ ಮಿಗುತ್ತೆ. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಅಂದ್ರೆ ಹೆಂಗೆ ಮ್ಯಾಮ್ ನಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನೀವು ನೋಡ್ಕೊಳ್ರೋ, ಈ ಕಡೆ ಇನ್ನ ಕಟ್ ಮಾಡಿಸ್ಕೊಂಡಿರ್ತೀರ ಅಲ್ವಾ. ಈಗ 1 ಮೀಟ್ರ್ ಬಟ್ಟೆ ಇರಲಿ, ಲೈನಿಂಗ್ ಆಗಲಿ, ಯಾವುದೇ ಆಗಲಿ ಕಟಿಂಗ್ ಆಗಿರುತ್ತೆ, ಈ ರೀತಿ ಬಂದಿರುತ್ತೆ ನೋಡಿ, ಎಡ್ಜಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ. ಇದನ್ನ ನಾವು ಬ್ಯಾಕ್ ಪಾರ್ಟಿಗೆ ತಗೋಬೇಕು.
ಅದ್ರಲ್ಲಿ ಬರ್ದ್ಬಿಡಿ ಬ್ಯಾಲೆನ್ಸ್ ಕ್ಲಿಯರ್ ಅಂತ.
ಗಲಾಟೆ ಮಾಡಬೇಡಿ. ಈ ರೀತಿ ನಾವು ಬ್ಯಾಕ್ ಪಾರ್ಟಿಗೆ ಇದನ್ನ ಸೈಡಲ್ಲಿ ತಗೊಂಡಾಗ ಸ್ಟ್ರೈಟ್ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಉದ್ದ ಬರುತ್ತೆ, ಇವಾಗ ತೋರಿಸ್ತೀನಿ. ಇವಾಗ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದೆಲ್ಲ ಬರೆದಿಟ್ಕೊಂಡಿದ್ದೀನಿ ನಾನು. ನಿಮ್ಮ ಬಾಡಿ ಮೆಜರ್ಮೆಂಟಲ್ಲಿ ತಗೊಳ್ಳಿ ನೀವು ಅಷ್ಟೇ. ಚೆಸ್ಟ್ ಬಂದು ಮೊನ್ನೆ ಪೇಪರ್ ತಗೊಂಡಿದ್ದಲ್ಲ, 35 ಇಂಚಸ್ ಇದೆ. ಎದೆಯ ಸುತ್ತಳತೆ ಎಷ್ಟು?
35.
35. 35ರಲ್ಲಿ 4 ಭಾಗ ಮಾಡೋಣ. 4 ಭಾಗ ಮಾಡಿದ್ರೆ ಎಷ್ಟಾಗುತ್ತೆ? 8.75 ಬರುತ್ತೆ. ಓಕೆನಾ? ಇನ್ನು 8.75 ಬಂದಕ್ಕೆ ಅದಕ್ಕೆ 2 ಇಂಚು ಆ್ಯಡ್ ಮಾಡ್ಕೋಬೇಕು. ಎಷ್ಟಾಯಿತು? 10.75 ಆಯಿತು. 10.75ನ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಜಾಸ್ತಿ ಕಚ್ಚನ ಬಿಡಕ್ಕೆ ಹೋಗ್ಬೇಡಿ, ಎಲ್ಲ ಕಡೆ ಲೂಸ್ ಬರುತ್ತೆ. ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ, ಒಂದ್ಸಲ ಮಾರ್ಕ್ ಹಾಕ್ಕೊಂಡು ಮಡಿಸ್ಕೊಂಡ್ಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಓಕೆನಾ? ಈ ರೀತಿ 10.75 ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ನಿಮ್ಗೆ ಇವಾಗ ಎಷ್ಟೆಷ್ಟೇ ಗೊತ್ತಾಗ್ತಿಲ್ಲ ಮೇಡಮ್ ಮಡ್ಸೋದು ಅಂತಂದರೆ, ಕರೆಕ್ಟಾಗಿ 10.75ಗೆ ಒಂದು ಚುಕ್ಕಿ ಇಟ್ಕೊಳ್ಳಿ. ಇಟ್ಕೊಂಡು ಕರೆಕ್ಟಾಗಿ 10.75ಗೆ ನೀಟಾಗಿ ಮಡಿಸ್ಕೊಂಡ್ರೆ ಕರೆಕ್ಟಾಗಿ ಬಂದೋಯ್ತು ನೋಡಿ. 10.75. ಇಲ್ಲಿ ಬಟ್ಟೆ ಎಷ್ಟೊಂದು ಮಿಕ್ತು ಅಲ್ವಾ? ಅವಾಗ ಎಲ್ಲ ಕಡೆ 10.75 ಇದೆಯಾ ಅಂತ ಚೆಕ್ ಮಾಡಬೇಕು. ನೋಡಿ, ಇಲ್ಲಿ 10.5 ಬಂತು. ಕ್ಲೀನಾಗಿ ಕೂರಿಸಿಲ್ಲ ನಾವು.
ಇಲ್ಲ, ಒಂದು ಶೇಪ್. ಕರೆಕ್ಟಾಗಿ ಕಟ್ಟಾಗಿದೆ.
ಇದನ್ನ ಅಕಸ್ಮಾತ್ ಸ್ಟ್ರೈಟ್ ಏನಾದರೂ ಕಟ್ ಮಾಡೋರು ಸ್ಟ್ರೈಟ್ ಕಟ್ ಮಾಡಿಕೊಟ್ಟಿಲ್ಲ ಅಂದರೆ ಒಂದು 11 ಇಂಚಿಗೆ ನೀವು ಫೋಲ್ಡ್ ಮಾಡಿ ಎಲ್ಲ ಕಡೆ 10.5, 10.75, 10.75 ಇಂಚಸ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಒಂದು ಚುಕ್ಕಿ ಇಟ್ಕೊತಾ ಹೋಗಿ, ಈ ರೀತಿ ಚುಕ್ಕಿ ಇಟ್ಕೊತಾ ಹೋಗ್ಬಿಟ್ಟು. ಮಾರ್ಕರ್ ಕಾಣುತ್ತೇನ್ರೋ ಇದು? ಈ ಥರ ಬಟ್ಟೆ ತೊಗೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ.
ಓಕೆ, 10.75ಗೆ ಒಂದು ಲೈನ್ ಹಾಕ್ಕೊಂಡು ಸ್ಟ್ರೈಟ್ ಲೈನ್. ಪುಟ ಕಾಣಿಸ್ತಾ ಇದೆಯೇನೋ ಸವಿತಾ, ಸುನೀತಾ?
ಮ್ಯಾಮ್, ಕ್ಯಾಮ್ರಾ ಯಾಕೋ ಬ್ಲರ್ ಇದೆ ಮ್ಯಾಮ್.
ಒಂದು ನಿಮಿಷ, ಕ್ಯಾಮ್ರಾ ಒರೆಸ್ಕೊ. ಓಕೆ, ಈ ರೀತಿ ಒಂದು ಲೈನ್ ಹಾಕ್ಕೊಳ್ಳಿ. ಎಸ್, ಅಲ್ಲಿ ಬಂತಲ್ಲ ಇಡೀ ಇದು.
ಅದ್ರ ಮೇಲೆ ಇದು.
ಓಕೆ, ಕಾಣಿಸ್ತಿದ್ಯೇನೋ ಈಗ ಸುನೀತಾ?
ಮ್ಯಾಮ್, ಅಷ್ಟೊಂದು ಕ್ಲಾರಿಟಿ ಇಲ್ಲ, ಬಟ್ ನೀವ್ ಹೇಳೋದ್ ಕೇಳಿಸ್ ಗೊತ್ತಾಗ್ತಿದೆ.
ಅಲ್ಲ, ಇದರಲ್ಲಿ ನಿಮಿಷ ಕಟ್ ಮಾಡಿ. ಇದನ್ನ ಫಸ್ಟ್ ನೀಟಾಗಿ ಚೆಸ್ಟ್ ಮೆಜರ್ಮೆಂಟ್ ತಗೊಂಡು ಬಟ್ಟೆನ ಕಟ್ ಮಾಡ್ಕೋಬೇಕು, ಓಕೆನಾ? ಇವಾಗ ಬಟ್ಟೆ ಪೂರ್ತಿ ಕಟ್ ಮಾಡ್ಕೊತೀನಿ, ಆಮೇಲೆ ನಿಧಾನಕ್ಕೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. ಬಟ್ಟೆ ತೆಳು ಇದ್ದಾಗ ನೀವು ಆದಷ್ಟು ಪಿನ್ನನ್ನು, ಗುಂಡ್ ಪಿನ್ನನ್ನು ಯೂಸ್ ಮಾಡಿ, ಆಯ್ತಾ? ಆಮೇಲೆ ಇನ್ನೊಂದು, ಮ್ಯಾಮ್ ನಮಗೆ ಕಚ್ಚಾ ಜಾಸ್ತಿ ಬೇಕು, ಅದಕ್ಕೆ ನಾವು ಜಾಸ್ತಿ ಇಟ್ಕೊಂತೀವಿ ಅಂತ ಏನಾದರೂ ನೀವೊಂದು ಇದನ್ನ ಜಾಸ್ತಿ ಇಟ್ಕೊಂಡಾಗ ಸೈಡಲ್ಲಿ ಫಿನಿಶಿಂಗ್ ಬರಲ್ಲ, ದಪ್ಪ ಬರುತ್ತೆ, ಸೈಡ್ ಕಟಿಂಗ್ ಬರುತ್ತಲ್ವಾ? ಅವಾಗ ನೀವು ಮಾರ್ಕಿಗಿಂತ ಇಲ್ಲಿ ಕಂಕ್ಳು ಕೆಳಗಡೆ ಎಲ್ಲ ಲೂಸ್ ಬರುತ್ತೆ ಅಂತೀರಲ್ರಪ್ಪ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆದಷ್ಟು 2 ಇಂಚ್ ಅಷ್ಟೇನೆ ಎಕ್ಸ್ಟ್ರಾ ತಗೊಳ್ಳಿ. ತುಂಬಾ ತಗೊಂತೀವಿ, ಈಗ ಮದ್ವೆ ಆಗೋ ಹುಡುಗಿ ತಗೊಂಡಿರ್ತೀರಾ ಅಂತ ಇಟ್ಕೊಳ್ಳಿ. ನಾನು ಮೊನ್ನೆ ಒಬ್ಳು ಹುಡುಗಿ ಕೊಡಿದ್ದೆ ಅಲ್ವಾ, ತೋರಿಸ್ದೆ ಅಲ್ವಾ ಬ್ಲೌಸ್ಗಳು, ಅಷ್ಟು ಜನ ಅದಕ್ಕೂ ನಾವು 2.5 ಇಂಚು 3 ಇಂಚ್ ಇಟ್ಕೊಂಡಿದ್ದೆ. ಅವ್ರು ಹೇಳಿದ್ರು ತುಂಬಾ ಸಣ್ಣ ಇದೆ ಹುಡುಗಿ, 3 ಇಂಚ್ ಬೇಕು ಅಂತ ಹೇಳಿರೋದಕ್ಕೆ ಜಾಸ್ತಿ ಇಟ್ಕೊಂಡಿದ್ದೆ. ಅವಾಗ ಏನಾಗುತ್ತೆ, ಸೈಡಲ್ಲಿ ಲೂಸ್ ಬರುತ್ತೆ. ಏನಕ್ಕೆ ಹೇಳಿ, ಎರಡೂ ಕಡೆ 3-3 ಇಂಚಸ್ ತಗೊಂಡಾಗ ಏನಾಗುತ್ತೆ, ಬಟ್ಟೆ ಜಾಸ್ತಿ ಬರುತ್ತೆ ಅಲ್ವಾ, ಅವಾಗ ಅದು ಲೂಸ್ ತರ ಬರುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು 2 ಇಟ್ಕೊಂತು ಅಂದ್ರೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ನಾವು ಫಿಟ್ಟಿಂಗ್ ಮಾಡ್ತಾ ಕುತ್ಕೋಬೇಕಾಗತ್ತೆ. ಆದ್ರೆ ಕಚ್ಚಾ ಬೇಕು ಅನ್ನೋರ್ಗೆ ಮಾಡ್ಕೊಡಿ, ಇಲ್ಲ ಅಂತಲ್ಲ, ಅವಾಗ ಎಕ್ಸ್ಟ್ರಾ ಜಾಸ್ತಿ ಹಿಡಿತಾ ಹೋಗ್ಬೇಕು. ಓಕೆ, ನೆಕ್ಸ್ಟ್ ಬೆನ್ನಿನ ಉದ್ದ. ಬೆನ್ನಿನ ಉದ್ದ ಎಷ್ಟಿದೆ?
ಇವುದು 14 ಇಂಚು ಉದ್ದ ಇದೆ, ಓಕೆನಾ? 14 ಇಂಚು ಉದ್ದ ಇದೆ. ಅದಕ್ಕೆ ನಾವು ಒಂದೂವರೆನ ಆ್ಯಡ್ ಮಾಡಬೇಕು. ಪ್ಲೈನ್ ಬ್ಲೌಸ್ಗಾದರೆ ಒಂದೂವರೆ ಆ್ಯಡ್ ಮಾಡಬೇಕು, ಲೈನಿಂಗ್ ಬ್ಲೌಸ್ ಆದರೆ 1 ಇಂಚ್ ಆ್ಯಡ್ ಮಾಡಬೇಕು. ಹತ್ರ ಬರ, ಹತ್ರ ತೋರಿಸಿ ಮಾಡಿಕೊಂಡು ಇಲ್ಲಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಆದಷ್ಟು ಫುಲ್ಲೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇದು ತಿರಿದ್ರ ಮೇಲೇನೆ. ಓಕೆ, ಇವಾಗ ಕಾಣಿಸ್ತಾ ಇದೆ ಅಲ್ಲ? ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇವಾಗ ಇಲ್ಲಿ ಸ್ಟ್ರೈಟ್ ಲೈನ್ ಹಾಕಿದೀವಿ. ಓಕೆ, ಹೌದು, ಡಿಸ್ಟರ್ಬ್ ಮಾಡಬೇಡಿ, ಇವಾಗ ಇಲ್ಲಿ ಮಾತಾಡೋಣ. ಇವಾಗ ಏನಾಯ್ತು, ಇಷ್ಟೇ ಸೈಜ್ ಇರೋರ್ಗೆ ನಾವು ನೆಕ್ನ 2 ಇಂಚು ತಗೋಬೇಕು. ಇದಕ್ಕಿಂತ ಜಾಸ್ತಿನೂ ತಗೋಬೇಡಿ, ಕಮ್ಮಿನೂ ತಗೋಬೇಡಿ, ಆಯ್ತಾ? ನೆಕ್ಕು ಆದಷ್ಟು ಚೆಸ್ಟ್ ಮೆಜರ್ಮೆಂಟ್ ಇವ್ರದ್ದು ರೆಡಿ 8¾ ಇಂಚಿಸ್ತಿದೆ. ಅವ್ರಿಗೆ ನಾವು ನೆಕ್ನ 2 ಇಂಚ್ ತಗೊಂಡು ಶೋಲ್ಡರ್ನ 3 ಇಂಚ್ ತಗೋಣ. ನೀವು ಅಳತೆ ತಗೊಂಡಿಲ್ಲ, ಬರೀ ಬಾಡಿ ಮೆಜರ್ಮೆಂಟ್ ತಗೊಂಡಿದೆ ಅಂದರೆ ಇಷ್ಟನ್ನ ಅಪ್ಲೈ ಮಾಡಿ ಕರೆಕ್ಟಾಗಿ ಬ್ಲೌಸು ಬರುತ್ತೆ. 3 ಇಂಚು ಸಾಕಾಗುತ್ತೆ ಶೋಲ್ಡರು. ಇದು ನೆಕ್ಕು, ಇದು ಭುಜ ಬರುತ್ತೆ. ನೆಕ್ಕು ಭುಜ ಸೇರಿದ್ರೆ ಎಷ್ಟಾಯ್ತು? 5 ಇಂಚ್ ಆಯ್ತು. ಇದನ್ನ ಸ್ಲೀವ್ ಆರ್ಮೋಲ್ ಸೈಡು ಕೂಡ ನಾವು 5 ಇಂಚೆ ತಗೊಳ್ಳೋಣ, ಓಕೆನಾ? ಇದು ಅಷ್ಟೇ, ಇಲ್ಲೂ ಅಷ್ಟೇ ಹಾಕಿ ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಓಕೆ, ಇದು ಸ್ಟ್ರೈಟ್ ಲೈನ್ ಇಲ್ಲೂ ಕೂಡ ಮೇಲೆ ಹಾಕೋಣ. ನಿಮ್ಗೇನಾದ್ರೂ ಅಲ್ಲಿ ಹೆಚ್ಚು ಕಮ್ಮಿ ಆಯ್ತಾ ಅಂದ್ರೆ ತಪ್ಪೇನಿಲ್ಲ. ಇಲ್ಲ ಇನ್ನ ಆದಷ್ಟು ಮೇಲಕ್ಕೆ ತಗೊಂಡು ಇಲ್ಲಿಂದಲೂ ಕೂಡ 5 ಇಂಚೆ ತಗೊಳ್ಳಿ. ಒಂದು ಪಾಯಿಂಟು ಜಾಸ್ತಿನೂ ಬರಬಾರ್ದು, ಒಂದು ಪಾಯಿಂಟು ಕಮ್ಮಿನೂ ಬರಬಾರ್ದು, ಆದಷ್ಟು ಸೇಮೇ ಬರಲಿ, ಆಯ್ತಾ? ಈ ರೀತಿ ಸ್ಟ್ರೈಟ್ ಲೈನ್ ಹಾಕೋಣ. ನೋಡಿ, ಕ್ರಾಸ್ ಆಯ್ತು. ಆದಷ್ಟು ಇನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ. ಈ ರೀತಿ ಬಟ್ಟೆಗಳು ಸ್ಮೂತ್ ಇದ್ದಾಗ ಜರ್ಕಾಡತ್ತೆ. ನೀವು ಪಿನ್ನಗಳು ಹಾಕೊಂಡಾದ್ರೂ ನೀವು ಮಾರ್ಕ್ ಹಾಕೋಬಹುದು, ಕಟಿಂಗ್ ಮಾಡ್ಬೋದು, ಓಕೆನಾ? ನಮ್ಮ ಎಡಭಾಗ ಬಂದು ಬ್ಯಾಕ್ ಸೈಡ್ ಬರುತ್ತೆ, ನಮ್ಮ ಬಲಭಾಗ ಬಂದು ಫ್ರಂಟ್ ಸೈಡ್ ಬರುತ್ತೆ. ಓಕೆ, ಈ ರೀತಿ ಆದ್ಮೇಲೆ ಬ್ಯಾಕ್ ಅಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಈ ರೀತಿ ಆದಷ್ಟು ನೀವು ಕೈನ ಈ ರೀತಿ ಇಟ್ಕೊಂಡು ನೀಟಾಗಿ ರೌಂಡ್ ಶೇಪ್ ತೆಗೀರಿ. ರೌಂಡ್ ಶೇಪ್ ಕೂಡ ಕರೆಕ್ಟಾಗಿ ಬಂದೋಗುತ್ತೆ. ಇಲ್ಲಿ ನೋಡಿ, ಹಿಂಗ ಬರುತ್ತಲ್ವ, ನಮ್ಮ ಕೈನೂ ಅಷ್ಟೇ, ಅವಾಗ ಹಿಂಗೆ ನೀಟಾಗಿ ರೌಂಡ್ ಶೇಪ್ ಬರುತ್ತೆ, ಆಯ್ತಾ? ಫ್ರಂಟಲ್ಲಿ ಇಲ್ಲಿ ಅರ್ಧ ಇಂಚ್ ತಗೊಳ್ಳಿ, ಇಲ್ಲಿ ಅರ್ಧ ಇಂಚ್ ಬಿಡಿ, ಇಲ್ಲೂ ಕೂಡ ಅರ್ಧ ಇಂಚ್ ಬಿಟ್ಟು ಇದನ್ನ ಎಕ್ಸ್ಟ್ರಾ ಕಟ್ಟಿಂಗು ತೆಗಿಬೇಕು, ಓಕೆನಾ? ಎಕ್ಸ್ಟ್ರಾ ಕಟ್ಟಿಂಗ್ ಏನಕ್ಕೆ ತೆಗಿಬೇಕು? ಇವಾಗ ನಿಮ್ಗಳಿಗೆ ನಾನು ಕ್ವಶನ್ ಕೇಳ್ತೀನಿ, ಯಾರನ್ನು ಕೇಳ್ತೀನೋ ಅವ್ರಿಗೆ ನೀವು ಆನ್ಸರ್ ಮಾಡ್ಬೇಕು, ಮೈಕ್ ಆನ್ ಮಾಡಿಕೊಂಡು. ನೀವು ನೀನು. ಓಕೆ, ಇದು ನೇತ್ರ ಹೇಳಮ್ಮ, ಏನಕ್ಕಮ್ಮ ನಾವು ಎಕ್ಸ್ಟ್ರಾ ಕಟಿಂಗ್ ಮಾಡಬೇಕು?
ಇದು ಆರ್ಮೋಲ್ ಹತ್ರ ಕರೆಕ್ಟ್ ಆಗಿ ಕುತ್ಕೊಂಡಿದ್ದೀನಿ.
ಏನಕ್ಕೆ?
ಪಿಂಕಲ್ಸ್ ಬರುತ್ತಲ್ಲ ಮ್ಯಾಮ್, ಅದಕ್ಕೆ.
ರಿಂಕಲ್ಸ್ ಬರಬಾರ್ದು ಅಂತ ಅಲ್ಲಿ ಸ್ವಲ್ಪ ತಪ್ಪು.
ಓಕೆ, ರಿಂಕಲ್ಸು ನಾವು ಮಾಮೂಲಿ ಸ್ಟ್ರೈಟ್ ಕಟ್ ಮಾಡ್ಕೊಂಡ್ರೆ ರಿಂಕಲ್ಸ್ ಬರುತ್ತಾ, ಬರಲ್ವಾ?
ರಿಂಕಲ್ಸ್ ಬರುತ್ತೆ ಮ್ಯಾಮ್.
ಓಕೆ, ಎಲ್ಲಿ ಹೋದ ಸ್ವಲ್ಪ. ಓಕೆ ಗೀತಾ ಹೇಳಮ್ಮ, ನೀನ್ ಹೇಳಮ್ಮ, ಏನಕ್ಕಮ್ಮ ಅಲ್ಲಿ ರೌಂಡ್ ಶೇಪ್ ತೆಗಿಬೇಕು? ಗೀತಮ್ಮ ಬೇಗ ಬೇಗ ಕೇಳಬೇಕು. ಎಲ್ಲಿ ರಿಂಕಲ್ಸ್ ಬರುತ್ತೆ?
ಕೈ ಕೆಳಗಡೆ ಮ್ಯಾಮ್ ಸ್ವಲ್ಪ ರಿಂಕಲ್ಸ್ ಬರುತ್ತೆ.
Okay good. ಇವಾಗ ನಿಮ್ಗಳು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಸುತ್ತೆ, ಯಾಕೆಂದ್ರೆ ನಾನು ಎಕ್ಸ್ಪ್ಲೈನ್ ಮಾಡ್ತಾನೆ ಸ್ಟಾರ್ಟಿಂಗ್ ಇಂದಲೇ ಹೇಳ್ಕೊಟ್ಟಿರೋದ್ರಿಂದ, ನಾನು ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ನಿಮಗೆ ಪಟ್ ಅಂತ ಗೊತ್ತಾಗ್ತಾ ಇದೆ. ಓಕೆನಾ? ಹಾ, ಇವಾಗ ನೆಕ್ಸ್ಟ್ ಹೋಗೋಣವಾ? ಇವಾಗ ಇಂಪಾರ್ಟೆಂಟು ನೀಟಾಗಿ ನೋಡ್ಕೊಳ್ಳಿ. ಇದು ಸ್ಲೀವ್ ಆರ್ಮೋಲ್ ಹತ್ರ ಇಲ್ಲಿ ಸ್ಟ್ರೈಟ್ ಇಲ್ಲಿ ಇದೆಯಲ್ಲ, ಇಲ್ಲಿ ತೋರ್ಸಿಕಂದ ಇಲ್ಲಿ ನಾವು ಎಕ್ಸ್ಟ್ರಾ ಕಟಿಂಗ್ ತಗೊಳ್ಳಿಲ್ಲ ನೋಡಿ. ಇವಾಗ ಎಷ್ಟು ನೀಟಾಗಿ ಕೂತಿದೆ, ಇದು ಸ್ಟ್ರೈಟ್ ಕೂತಿದೆ, ಇಲ್ಲಿ ನರಿಗೆ ಬಂದಿದೆ. ಬಫ್ ಸ್ಲೀವ್ ಆಗಲಿ ಮಾಮೂಲಿ ಸ್ಲೀವ್ ಆಗಲಿ ಎಲ್ಲದೂ ಅಷ್ಟೇ. ನಾವೇನಾದ್ರೂ ಎಕ್ಸ್ಟ್ರಾ ಕಟಿಂಗ್ ತಗೊಳ್ಳಿಲ್ಲ ಹಾಗೆ ಮಾಡಿದೀವಿ ಅಂದ್ರೆ ಈ ತರ ಸುಕ್ಕು ಬಂದ್ಬಿಡುತ್ತೆ. ನೀವು ಎಷ್ಟೋ ಬೇರೆ ರೋಲ್ದಿರೋ ಬ್ಲೌಸ್ಗಳು ನೋಡಿರ್ಬೋದು, ಈ ರೀತಿ ಸುಕ್ಕುಗಳು ಬಂದಿರುತ್ತೆ. ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಈ ಎಕ್ಸ್ಟ್ರಾ ಕಟಿಂಗ್ನ ಮಾಡ್ಕೊಳ್ಳೋದು. ಓಕೆನಾ? ಅರ್ಥ ಆಯ್ತಾ ನಿಮ್ಗೂ? ನಾನೆಲ್ಲ ನಿಮಗೂ ಕೂಡ ಪೇಪರ್ ಕಟಿಂಗ್ ಹೇಳ್ಕೊಟ್ಟಿದ್ದೆ, ಅದ್ರ ಜೊತೆಗೆ ಇವಾಗ ಬಟ್ಟೆ ಕಟಿಂಗ್ ಹೇಳ್ತಿದ್ದೀನಿ. ಏನಾರ ಡೌಟ್ಗಳಿತ್ತು ಅಂತಂದ್ರೆ ನೀಟಾಗಿ ನೋಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ, ಆಯ್ತಾ? ಈಗ ನೆಕ್ಸ್ಟ್ ಹೋಗೋಣ. ಬ್ಯಾಕ್ ಡೀಪು, ಇವರು ಬ್ಯಾಕ್ ಡೀಪು ಕಮ್ಮಿ ಇದೆ, 7.5 ಇದೆ. ಓಕೆನಾ? ಇಲ್ಲಿ ಬ್ಯಾಕಲ್ಲಿ 7.5 ಇದೆ. ಇಲ್ಲಿ ನಾನು 2 ಇಂಚೇ ತಗೋಬೇಕು. ಇದನ್ನ ಎಷ್ಟೋ ಜನ ನೀವು ಇದನ್ನ ಮಾಡ್ತಾ ಇರ್ತೀರ, ತಪ್ಪು ಮಾಡ್ತಾ ಇರ್ತೀರಾ. ನನಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಅದ್ ಲೈನ್ ಹೇಳ್ಕೊಳ್ತೀಯಲ್ಲ, ಅವಾಗ ಹಂಗಾಗತ್ತೆ. ಓಕೆ, ಇವಾಗ ನಾವು ಇದನ್ನ ರೌಂಡ್ ಶೇಪ್ನ ತೆಗಿಬೇಕು. ಇಲ್ಲಿ ಏನ್ ಮಾಡ್ತಾರೆ ಕೆಲವರು 2.5 ಅಥವಾ 3 ಇಂಚು ತಗೊಂಡು ಈ ರೀತಿ ಇಲ್ಲಿ ತಗೊಂಡು ಇಲ್ಲಿ ರೌಂಡ್ ಶೇಪ್ನ ತಗೊಂತಾರೆ. ಇದು ಎಲ್ಲರಿಗೂ ಅಪ್ಲೈ ಮಾಡಂಗಿಲ್ಲ. ಏನಾರ ಬ್ರಾಡಾಗಿ ರೌಂಡ್ ಶೇಪ್ ಬೇಕು ಅನ್ನೋರ್ಗೆ ನಾವು ಎಕ್ಸ್ಟ್ರಾ ಕಟಿಂಗ್ನ ಮಾಡ್ಕೋಬಹುದು. ಈಗ ಇದು ನಮ್ಮ ಅಮ್ಮಂದಾಗಿರೋದ್ರಿಂದ ಅವರು ಬ್ರಾಡ್ ರೌಂಡ್ ಶೇಪ್ ತಗೊಳ್ಳಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಇದ್ರಲ್ಲೇನೆ ನಾವು ರೌಂಡ್ ಶೇಪ್ನ ತೆಗಿಬೇಕು. ಬ್ರಾಡಾಗಿ ರೌಂಡ್ ಶೇಪ್ ನಮಗೆ ಬೇಡ ಅಂದವ್ರಿಗೆ 2 ಇಂಚ್ ಇಟ್ಕೊಂಡೇನೆ ಈ ರೀತಿ ರೌಂಡ್ ಶೇಪ್ನ ತೆಗಿಬೇಕು. ಇಲ್ಲ ನಾವು ಸ್ವಲ್ಪ ರೌಂಡ್ ಶೇಪ್ನ ಅಗಲ ತಗೊಂತೀವಿ ಅಂದ್ರೆ ಇಲ್ಲಿ ಸರಿಯಾಗಿ ಇಟ್ಕೊ, ಇದು ವೈರ್ ಲೂಸ್ ಇದೆ. ಓಕೆ, ಇಲ್ಲಿ ನಿಮ್ಗೆ ಎರಡು ಇದನ್ನ ಗಮನಿಸ್ತಾ ಇರೋದು, ಕ್ಯಾಮ್ರಾ ಚೆನ್ನಾಗಿರೋದು. ಓಕೆ, ಇದು ಸುನೀತಾ ಚೆನ್ನಾಗಿದ್ಯಾ? ಸುನೀತಾ ಇವಾಗ ಕ್ಲಾರಿಟಿ ಕಾಣಿಸ್ತಾ ಇದೆಯಾ? ಓಕೆ, ಇಲ್ಲಿ ನಮಗೆ ಬ್ರಾಡ್ ಬೇಡ ಅಂದ್ರೆ ಇಲ್ಲೇನೆ ರೌಂಡ್ ಶೇಪ್ನ ತೆಗಿಬೇಕು. ಎಲ್ಲರೂ ಇದನ್ನೇ ಅಜ್ಜಿದಿರು ಆಂಟಿದಿರು ಎಲ್ಲ ಈ ರೌಂಡ್ ಶೇಪ್ನೇ ಅಪ್ಲೈ ಮಾಡ್ಕೊಳ್ಳೋದು. ಓಕೆನಾ? ನಮಗೇನಾದ್ರೂ ಇವಾಗ ನಾವು ಅಂದ್ರೆ ಡೀಪ್ ಜಾಸ್ತಿ ಆಗ್ತೀವಿ ಅನ್ನೋರು ಮಾತ್ರ ನಾವು ಎಕ್ಸ್ಟ್ರಾ ರೌಂಡ್ ಶೇಪ್ನ ತಗೊಂತೀವಿ. ಅವಾಗ ನೀವು 2.5 ಇಟ್ಕೊಂಡು 3 ಅದರೆಲ್ಲ ಏನೇ ಮಾಡ್ಕೊಂಡ್ರು ರಿಂಗ್ ರೌಂಡ್ ಶೇಪ್ ಬರುತ್ತೆ. ಇಲ್ಲ ಇವರೇನೆ ಸ್ವಲ್ಪ ನಮ್ಗೆ ಅಗ್ಲ ಕೇಳಿದ್ದಾರೆ ಅಂದ್ರೆ 3 ಇಂಚು ಸ್ಟ್ರೈಟ್ ಬಂದು ಒಂದು 1/4 ಇಂಚ್ ಅಷ್ಟೇ. ಇವ್ರು ಇಷ್ಟು ಕಮ್ಮಿ ಇಟ್ಕೊಳ್ಳೋರು ಡೀಪ್ನ ಹಾಕೊಳ್ಳಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಒಂದು 3 ಇಂಚು ಸ್ಟ್ರೈಟ್ ಬಂದು ಒಂದು 1/4 ಇಂಚು ಹೊರಗಡೆ ಹೋಗಿ ಈ ರೌಂಡ್ ಶೇಪ್ನ ತಗೋಬೇಕು.
ಓಕೆನಾ? ಇದು ಕ್ಲಿಯರ್ ಆಯ್ತಾ? ಇವ್ರಿಗೆ ಡೀಪ್ ಬೇಡ ಅನ್ನೋ ಕಾರಣಕ್ಕೆ ನಾನು ಒಳಗಡೆನೆ ರೌಂಡ್ ಶೇಪ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ಫ್ರಂಟ್ ಡೀಪು ರೆಡಿ ಬಂದು ಅವ್ರ ಅಳತೆ ತಗೊಂಡಾಗ ಆರಿತ್ತು, ಅರ್ಧ ಇಂಚು ಎಕ್ಸ್ಟ್ರಾ 6.5ನ ತಗೊಂತಾ ಇದ್ದೀನಿ. ಇದನ್ನು ಅಷ್ಟೇ, ಎಲ್ಲರಿಗೂ ಎಕ್ಸ್ಟ್ರಾ ಕಟಿಂಗು ಬರಲ್ಲ, ಅದ್ರಲ್ಲಿ ಒಳಗಡೆನೆ ರೌಂಡ್ ಶೇಪ್ ಬರುತ್ತೆ. ಇದು extra cutting broad round shape ಬರುತ್ತೆ, ಬೇಕು ಅಂದವ್ರಿಗೆ ಮಾತ್ರ ನಮ್ಗೆ ಎಕ್ಸ್ಟ್ರಾ ಕಟಿಂಗ್ ತೆಗಿಬೇಕೇ ಹೊರತು ಇಲ್ಲ ಅಂದ್ರೆ ಅದ್ರೊಳಗಡೆನೆ ರೌಂಡ್ ಶೇಪ್ನ ತಕ್ಕೋಬೇಕು ಈ ರೀತಿ. ಓಕೆನಾ? ಇಷ್ಟು ಕ್ಲಿಯರ್ ಆಗಿ ಅರ್ಥ ಆಯ್ತಲ್ವಾ? ಇದರಲ್ಲಿ ಏನಾದ್ರೂ ಡೌಟ್ ಇದೆಯಾ? ಕ್ವಶನ್ ಮಾಡಿ. ಯಾರಾದ್ರೂ ಡೌಟ್ ಇರೋರು ಮೈಕ್ ಆನ್ ಮಾಡಿ ಕ್ವಶನ್ ಮಾಡಿ. ಓಕೆ, ಸವಿತಾ ರಂಜಿತಾ, ನಿನ್ಗೆ ಏನಾದ್ರು ಡೌಟ್ ಇದೆಯಾ ಕಂದ?
ಮ್ಯಾಮ್, ಅದೇ ನಂಗೆ ಫ್ರಂಟ್ ಅಲ್ಲಿ ಆರ್ಮೋಲ್ ಸೈಡ್ ಅಲ್ಲಿ ಎಕ್ಸ್ಟ್ರಾ ತೆಗಿತೀರಲ್ವಾ ಮ್ಯಾಮ್?
ಹೌದು.
ಹಾ, ಅದು ತೆಗ್ದಾಗ ಮುಂದಗಡೆ ಇದು ಉಪ್ಪಟ್ಟಿ ಕಾಜಾಪಟ್ಟಿ ಹತ್ರ ಶಾರ್ಟೇಜ್ ಬರಲ್ವಾ ಮ್ಯಾಮ್? ನಂಗೆ ಅದು ತುಂಬಾ ಪ್ರಾಬ್ಲಮ್ ಇದೆ, ಅದಕ್ಕೆ ಕೇಳಬೇಕಿತ್ತು ಮ್ಯಾಮ್.
ಉಕ್ಸ್ಪಟ್ಟಿ ಕಾಜಾಪಟ್ಟಿ ಹತ್ರ ಶಾರ್ಟೇಜ್ ಬರುತ್ತಾ? ಎಲ್ಲಿ ಎಕ್ಸ್ಟ್ರಾ ಕಟಿಂಗು ಇದಕ್ಕೆ ಕೇಳ್ತಾ ಇದೆಯಾ ಪುಟ?
ಹಾ, ಆರ್ಮೋಲ್ ಸೈಡು ತೆಗಿತೀರಲ್ವಾ ಮ್ಯಾಮ್, ಎಕ್ಸ್ಟ್ರಾ ಅರ್ಧ ಇಂಚ್ ತೆಗಿತೀರಲ್ವಾ?
ಹೌದು.
ಹಾ, ಅದನ್ನೇ ಕೇಳ್ತಾ ಇದ್ದೀನಿ ಮ್ಯಾಮ್. ತೆಗ್ದಾಗ ಮೇಲೆ ಅಪ್ ಅಂಡ್ ಡೌನ್ ಬರೋದು ಆ ಥರ ಆಗುತ್ತಾ ಅಂತ ಕೇಳ್ತಾ ಇದ್ದೀನಿ. ನಂಗೆ ಅದೇ ಪ್ರಾಬ್ಲಮ್ ಇರೋದು ಮ್ಯಾಮ್ ಬ್ಲೌಸಲ್ಲಿ.
ಓಕೆ, ಈ ಎಕ್ಸ್ಟ್ರಾ ಕಟಿಂಗ್ ತಗೊಂಡಾಗ ಯಾವುದೇ ಕಾರಣಕ್ಕೂ ಅಪ್ ಅಂಡ್ ಡೌನ್ ಬರಲ್ಲ. ಅಪ್ ಅಂಡ್ ಡೌನ್ ಬರೋದು ಈ ಜಾಗದಲ್ಲಿ. ಓಕೆನಾ? ನಮಗೆ ಬೇಕಾಗಿರೋದು ಎಕ್ಸ್ಟ್ರಾ ಕಟಿಂಗ್ ಇಲ್ಲಿ ತೆಗೆದಾಗ ಇನ್ನೂ ಒಂದು, ಇದೊಂದು ಒಳ್ಳೆ ಕ್ವಶನ್ ಕೇಳೋದು, ಅದ್ರ ಜೊತೆಗೆ ಇನ್ನೊಂದು ಆ್ಯಡ್ ಮಾಡ್ತೀನಿ ನೋಡ್ಕೊಳ್ಳಿ. ಇವಾಗ ಏನು ಮಾಡ್ತಾರೆ ಕೆಲವ್ರು, ಏನು ಮಾಡ್ಬಿಡ್ತಾರೆ, ಹತ್ರದಲ್ಲಿ ತೋರ್ಸಕ್ಕಂದ ಇದನ್ನ, ಕೆಲವ್ರು ಏನು ಮಾಡ್ಬಿಡ್ತಾರೆ, ಫ್ರಂಟಲ್ಲೂ ನಮಗೆ ಬ್ರಾಡ್ ಆಗಬೇಕು ಅಂದ್ಬಿಟ್ಟು ಇದನ್ನ ಇಲ್ಲಿಂದಲೇ ತೆಗೆದ್ಬಿಟ್ಟು ಜಾಸ್ತಿ ಮಾಡ್ಕೊತಾರೆ. 3 ಇಂಚು ಸ್ಟ್ರೈಟ್ ಬರ್ದೇನೆ 1 ಇಂಚ್ ಬಂದ್ಬಿಟ್ಟು ಇಲ್ಲೂ ಕೂಡ ಬ್ರಾಡ್ ಆಗಬೇಕು ಅಂತ ಮಾಡ್ಕೊತಾರೆ. ಈ ಎಕ್ಸ್ಟ್ರಾ ಕಟಿಂಗು ಈ ಎಕ್ಸ್ಟ್ರಾ ಕಟಿಂಗು ಸೇರಿದ್ರೆ ಇಲ್ಲಿ ಶೋಲ್ಡರ್ ಹತ್ರ ಕಮ್ಮಿ ಬಂದ್ಬಿಡುತ್ತೆ. ಓಕೆನಾ? ಅದಕ್ಕೆ ನಾನು ಹೇಳೋದು 3 ಇಂಚು ಬಂದು ಇಲ್ಲಿ ತಗೊಳ್ಳಿ ಎಕ್ಸ್ಟ್ರಾ ಕಟಿಂಗು ಅಂತ. ಇಲ್ಲೇ ತಗೊಂಡ್ರೆ ಏನಾಗುತ್ತೆ, ಶೋಲ್ಡರ್ ಕಮ್ಮಿ ಬರುತ್ತೆ, ಭುಜ ಕಮ್ಮಿ ಬರುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ 3 ಇಂಚ್ ಮೇಲ್ಗಡೆನೆ ನೀವು ಎಕ್ಸ್ಟ್ರಾ ಕಟಿಂಗ್ ತಗೋಬೇಡಿ, ಅದು ಚೆನ್ನಾಗಿ ಬರಲ್ಲ, ಇಲ್ಲಿಂದಲೇ ಅಗಲ ಬಂದ್ಬಿಡುತ್ತೆ. ಓಕೆನಾ?
ಇಷ್ಟು ಕ್ಲಿಯರ್ ಆಯ್ತಲ್ವಾ?
ನೀನು ನಿಮ್ಮ ಡೌಟು ಎಲ್ಲ ಕ್ಲಿಯರ್ ಆಯ್ತಲ್ಲ ಕಂದ? ಇವಾಗ ಮೇಯ್ನ್ ಬೇಕಾಗಿರೋದೇ ಇಲ್ಲಿ ಕೇಳಿಸ್ಕೊಳ್ಳಿ, ಇನ್ನು ನಿಧಾನಕ್ಕೆ ಹೇಳ್ತೀನಿ ನಾನು. ಇದರಲ್ಲಿ ಏನು ಡೌಟ್ ಇಲ್ದಂಗೆ ಎಲ್ಲ ಡೌಟನ್ನು ಕೇಳಿ ಕ್ಲಿಯರ್ ಮಾಡ್ಕೊಳ್ಳಿ. ಬ್ಲೌಸು ಕರೆಕ್ಟಾಗಿ ಬಂತು ಅಂತಂದರೆ ನೀವೆಂಥ ಡಿಸೈನ್ ಹೊಲಿದ್ರೂ ಕೂಡ ಕರೆಕ್ಟಾಗಿ ಬರುತ್ತೆ. ಮೀಡಿಯಮ್ ಸೈಜ್ ಇರೋರ್ಗೆ, ಅಂದರೆ ಈ ಸಣ್ಣ ಇರೋರ್ಗೆ, ನಾವು ಬೆನ್ನಿನ ಉದ್ದ ಎಷ್ಟು ತಗೊಂಡಿರ್ತೀವೋ ಅದರಲ್ಲಿ 2 ಇಂಚು ಕಮ್ಮಿ ಮಾಡಿಕೊಂಡು ಫ್ರಂಟ್ ಲೆಂತ್ನ ತಗೋಬೋದು. ಓಕೆನಾ? ಇವಾಗ ಬ್ಯಾಕ್ ಲೆಂತ್ ಎಷ್ಟಿದೆ ಹೇಳಿ ಇವ್ರದ್ದು? ರೆಡಿ 14 ಇದೆ, 2 ಇಂಚ್ ಎಕ್ಸ್ಟ್ರಾ ಇದೆ ಅಲ್ಲ, ಪರವಾಗಿಲ್ಲ. ಮೈಕ್ ಆಫ್ ಮಾಡಿ, ನಾನೇ ಎಕ್ಸ್ಪ್ಲೈನ್ ಮಾಡ್ತೀನಿ ಮತ್ತೊಮ್ಮೆ. 14 ಇದೆ, 14ರಲ್ಲಿ 2 ಕಮ್ಮಿ ಮಾಡೋದು ಎಷ್ಟಾಗತ್ತೆ? 12 ಆಗತ್ತೆ. 12ರಲ್ಲಿ ನಾವು ಅಟ್ಯಾಚಿಂಗಿಗೆ ಅರ್ಧ ಇಂಚ್ ಬೇಕು, 12.5 ತಗೊಂಡ್ರೆ ಇವ್ರಿಗೆ ಕರೆಕ್ಟ್ ಆಗುತ್ತೆ.
ಓಕೆನಾ? 12.5 ತಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಇದು ಕ್ಲಿಯರ್ ಆಯ್ತಲ್ವಾ? ಈಗ ಸ್ವಲ್ಪ ದಪ್ಪ ಇರೋರ್ಗೆ ನೀವು ಅಪ್ಲೈ ಇದನ್ನ ತಗೊಂಡಿದ್ದೀರಾ ಅಂತಂದ್ರೆ ಈ ರೀತಿ ತಗೊಳ್ಳಿ. ಭುಜದಿಂದ ಸೆಂಟರ್ ಅವಳ ಅಳತೆ ತಗೊಳಕ್ ಬಂದಿರ್ತಾರಲ್ವಾ, ಅವ್ರವರ ಅಳತೆನ ಹಿಂಗೆ ಇಟ್ಕೊಂಡು, ನಾನು ಅಳತೆ ತಗೊಳ್ಳೋ ವಿಡಿಯೋದಲ್ಲೂ ತೋರಿಸ್ಕೊಟ್ಟಿದ್ದೀನಿ, ನಿಮ್ಗೆ ತುಂಬ ಸಲ ಕೂಡ ಹೇಳಿದ್ದೀನಿ. ಇದು ಕಂಪಲ್ಸರಿ ತಗೊಳ್ಳಿ, ನಮ್ಮ ಪಟ್ಟಿ ಪೀಸು ಚೆಸ್ಟಿಂದ ಕೆಳಗಡೆ ಇದ್ರೇನೆ ಬ್ಲೌಸ್ ಚೆನ್ನಾಗಿ ಕುತ್ಕೊಳ್ಳೋದು ಅಂತ ಕೂಡ ಹೇಳಿದ್ದೀನಿ. ನಿಮಗೂ ಕೂಡ ಹೇಳಿದ್ದೀನಿ. ನಾನು ಪ್ರತಿಯೊಂದನ್ನು ವಿಡಿಯೋ ಮಾಡ್ಬೇಕಾದ್ರೂ ಹೇಳ್ತಾ ಇರ್ತೀನಿ. ಇದು ಮೊನ್ನೆ ವಿಡಿಯೋದಲ್ಲೂ ಕೂಡ ಅಳತೆ ತಗೋಬೇಕಾದ್ರೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಓಕೆನಾ? ನಿಮ್ಗಳಿಗೂ ಅಷ್ಟೇ ಕಂಡ್ರು, ಪ್ರತಿಯೊಬ್ಬರು ಅಳತೆ ತಗೊಳಕಾದಾಗ ಇದು ಕಂಪಲ್ಸರಿ ತಗೊಳ್ಳಿ. ಈಗ ನನ್ಗೆ ಎಷ್ಟಿದೆ? 13 ಇದೆ ಅಲ್ಲ, ಅರ್ಧ ಇಂಚು ಎಕ್ಸ್ಟ್ರಾ ಬರುತ್ತೆ, ಅಂದರೆ 13.5 ತಗೋಬೇಕಾಗತ್ತೆ ಇದಕ್ಕೆ. ಆದರೆ ಇವ್ರದ್ದು ಮೀಡಿಯಂ ಸೈಜ್ ಇರೋದ್ರಿಂದ ಹಾಗಾಗಿ ನಾವು 2 ಇಂಚ್ ಕಮ್ಮಿ ಮಾಡ್ಕೊಂಡು, ಇದು ನಾನು ಒಂದು ವಿಡಿಯೋದಲ್ಲಿ ಚಾರ್ಟ್ ಕೂಡ ಕೊಟ್ಟಿದ್ದೀನಿ, 2 ಇಂಚ್ ಕಮ್ಮಿ ಮಾಡ್ಕೊಳ್ಳಿ ಸರಿ ಹೋಗುತ್ತೆ. ಅದು ಎಲ್ಲರಿಗೂ ಅಪ್ಲೈ ಆಗಲ್ಲ, ಸಣ್ಣ ಇರೋರಿಗೆ ಅಪ್ಲೈ ಆಗತ್ತೆ. ಈಗ ಹಿಂಗೆ ಲೈನ್ ಹಾಕಿದೀವಿ ಅಲ್ವಾ, ಈಗ ಇರೋದು ಈ ಲಾಸ್ಟಲ್ಲಿ 1.5 ಇಟ್ಕೊಂಡು ಇಲ್ಲಿಂದ 3 ಇಂಚು ಅಥವಾ 3.5ಗೆ ಒಂದು ಚುಕ್ಕಿ ಇಟ್ಕೊಳ್ಳೋಣ. ಓಕೆನಾ? ಈ ಥರ ಶೇಪ್ ತೆಗಿಯೋಣ, ಇದೇ ಥರನೇ ತೆಗಿಬೇಕು. ನಾವು ರಂಗೋಲಿ ಬಿಡಿಸ್ತೀವಲ್ಲ ಆ ರೀತಿ ನೀಟಾಗಿ ಬಿಡಿಸ್ಬೇಕು. ಈ ಥರ ಹತ್ರದಲ್ಲಿ ತೋರಿಸೋರ್ಗೆ. ಓಕೆನಾ? ಈ ರೀತಿ ನಾವು ಶೇಪ್ನ ತೆಗಿಬೇಕು. ಲಾಸ್ಟಲ್ಲಿ ನಾವು ಅರ್ಧ ಇಂಚ್ ಇಟ್ಕೊಂಡು ಈ ರೀತಿ ಶೇಪ್ನ ತೆಗಿಬೇಕು. ಓಕೆನಾ? ಇದನ್ನ ಇನ್ನೊಮ್ಮೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಏನಾದ್ರೂ ಮ್ಯಾಮ್ ನಮಗೆ ಅಪ್ ಅಂಡ್ ಡೌನ್ ತುಂಬ ಬರ್ತಾ ಇರುತ್ತೆ ನಮಗೆ ಬ್ಲೌಸಲ್ಲಿ, ನಾವೇನು ಮಾಡಬೇಕು ಅಂತ ನೀವು ಕೇಳಿದ್ರೆ ಇದನ್ನ ನೀವು ಮಾಡಕ್ಕೆ ಹೋಗಬೇಡಿ. ಲಾಸ್ಟಲ್ಲಿ ಬೇಕಾದರೆ ಡಾಟ್ ಹಿಡಿಬೇಕಾದ್ರೆ ನೋಡಿಕೊಂಡು ಕೂಡ ನೀವು ಇದನ್ನ ಮಾಡ್ಕೋಬೋದು. ಓಕೆನಾ? ಕ್ಲಿಯರ್ ಆಯ್ತಾ? ಇಷ್ಟೇನೆ ಬ್ಲೌಸಿನ ಮಾರ್ಕು. ಇಷ್ಟು ಮಾಡಿದ್ರೆ ನಿಮಗೆ ಬ್ಲೌಸು ಬಂತು ಅಂತ ಅರ್ಥ. ಇದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳಿ.
ಮ್ಯಾಮ್, ಇದು ಫ್ರಂಟ್ ಲೆಂತ್ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅವಾಗ ಹಂಗೆ ತಗೊಂಡ್ ಮಾಡ್ಬೋದಲ್ಲ ಮ್ಯಾಮ್ ಅವ್ರು? ಇಲ್ಲ ಅಂದ್ರೆ?
ಕಂದ, ಇದನ್ನ ನಾನು ತೋರಿಸ್ತಾ ಇರೋದು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಹೇಗೆ ಮಾಡಬೇಕು ಅಂತ. ಬ್ಲೌಸಿನ ಅಳತೆ ಕೊಟ್ಟಾಗ ನಿಮ್ ತಲೆನೋವೇ ಇಲ್ವಲ್ಲ, ಅದ್ ಪ್ರತಿಯೊಂದು ಅಳತೆನೂ ಅಲ್ಲಿ ಬಂದೋಯ್ತಲ್ಲ
ಅದೇ, ಓಕೆ.
ಅಲ್ವಾ? ಇದನ್ನ ಲಾಸ್ಟ್ ಅಲ್ಲಿ ಒಂದು ಹೇಳಿದ್ ನಿಮ್ಗೆ ಅರ್ಥ ಆಯ್ತಾ ಇದು?
ಹಾ ಮ್ಯಾಮ್, ಅದು ನಾವು ತಗೊಂಡ್ ಹೇಳ್ತಿದ್ರಲ್ಲ ಮ್ಯಾಮ್ ನೀವು ಮುಂಚೆ, ಆರ್ಮೋಲಿಂದ ಕೆಳಗ್ ತಗೊಂಡು ಮಾಡೋದು, ಆ ತರದ್ದು ಏನ್ ಬೇಡ ಮ್ಯಾಮ್?
ಆರ್ಮೋಲಿಂದ ಅಳತೆ ಅವ್ರು ಅಳತೆ ಕೊಟ್ಟಿಲ್ದಾಗ ಕಂದ, ಅಳತೆ ಬ್ಲೌಸ್ ನಿಮ್ಮ ಹತ್ರ ಇಲ್ಲ, ಬಾಡಿ ಅಳತೆ ತಗೊಂಡಿದ್ದೀರಾ.
ಓಕೆ ಓಕೆ.
ಬಾಡಿ ಅಳತೆ ತಗೊಂಡಾಗ ಹೇಗ್ ಮಾರ್ಕ್ ಹಾಕ್ಬೇಕು ಅಂತಾನೆ 2 ಸಲ ಹೇಳ್ತಾ ಇದ್ದೀನಿ, ಮತ್ತೆ ಯಾಕೆ ಕನ್ಫ್ಯೂಸ್ ಮಾಡ್ಕೊಂತಾ ಇದೀಯಾ?
ಬ್ಲೌಸ್ ನಾ ಅಳತೆ ತಗೊಂಡಿರ್ತೀನಲ್ಲ, ಅದೇ ತಲೆಯಲ್ಲಿ ಬರ್ತೈತೆ.
ಇದನ್ ಬಾಡಿ ಮೆಜರ್ಮೆಂಟ್ ಒಂದ್ಸಲ ತಗೊಂಡ್ ಮಾಡಿ ಅಲ್ಲ. ಓಕೆ ರಕ್ಷಿತಾ, ಏನಾರ ಡೌಟ್ ಇದೆಯಾ ಕಂದ ನಿನ್ಗೆ?
ಮಾಡಕ್ಕಾಗಲ್ಲ, ಸ್ವಲ್ಪ ಚೇಂಜಸ್ ಆಗುತ್ತೆ.
ಓಕೆ, ಒಳ್ಳೆ ಕ್ವಶನ್ ಕೇಳಿದೆ ಕಂದ. ಸೊ ಫ್ರಂಟ್ ಲೆಂತು ದಪ್ಪ ಇರೋರಿಗೆ 14 ಬರುತ್ತೆ. ಹೌದು, 14 ಬಂದಾಗ ಫ್ರಂಟ್ ಲೆಂತು 14 ಬಂತು, ಹಾಗೇನೆ ಬ್ಯಾಕ್ ಲೆಂತು 14 ಬಂತು. ಮ್ಯಾಮ್ ಸೇಮ್ ಸೇಮ್ ಬರಲ್ವಾ ಮ್ಯಾಮ್ ಅಂತ ಕೇಳ್ಬೋದು. ಬ್ಯಾಕ್ ಲೆಂತು ರೆಡಿ 14 ತೊಗೊಂಡಿದ್ದೀವಿ. ಫ್ರಂಟ್ ಲೆಂತ್ ಅವ್ರಿಗೆ 14 ಬಂದಾಗ ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸಿ ನಾವು 14.5 ಹಾಕ್ತೀವಿ. ಓಕೆನಾ? 14.5 ಹಾಕಿ ನಾವು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಇದು ಮೇಯ್ನ್ ಹೌದು, ಇಲ್ಲಿ ಇರುತ್ತಲ್ವ ಲೆಂತು, ಇದು ಕೂಡ ಕಮ್ಮಿ ಆಗುತ್ತೆ, ಇದು ಕಮ್ಮಿ ಆಗುತ್ತೆ. ಮತ್ತೆ ಸ್ಟ್ರೈಟ್ ಲೈನ್ ಹಾಕೊಂಡು ಅರ್ಧ ಇಂಚು ಎತ್ಕೋಬೇಡಿ, ಇಲ್ಲಿ 1.5 ತಗೊಂಡು ಎತ್ಕೋಬೇಡಿ ಲೈನ್ನ. ಇಲ್ಲಿ ಎಷ್ಟು ಮೆಜರ್ಮೆಂಟ್ ಅವ್ರು ದಪ್ಪ ಇರೋದ್ರಿಂದ ಕೆಳಗೆ ಹೋಗಿರುತ್ತೆ, 14.5 ತಗೊಂಡಿರ್ತೀವಿ, ಇಲ್ಲಿಗೆ ಬಂದಿರುತ್ತೆ. ಆವಾಗ ನೀವು ಅವ್ರಿಗೆ 2.5 ಇಂಚು ಮೇಲೆ ತಗೋಬೇಕು. ಓಕೆನಾ? ಈ ಕಡೆ ಲಾಸ್ಟಲ್ಲಿ 1 ಇಂಚು ಅಥವಾ 1.5 ಇಂಚು ಮೇಲೆ ತಗೋಬೇಕು. ಈ ಡಾಟ್ ಅವಾಗ ಸ್ವಲ್ಪ ಲೂಸ್ ಬರುತ್ತೆ, ಸೆಂಟರ್ ಡಾಟಲ್ಲಿ ಇನ್ನೊಂದು ಸ್ವಲ್ಪ ಇಟ್ಕೋಬೇಕು. ಈ ರೀತಿ ಆಗಿದೆ ಅಲ್ವಾ? ಇವಾಗ ನೀಟಾಗಿ ಕಟ್ ಮಾಡಬೇಕು. ಫಸ್ಟ್ ಒನ್ ಯಾವ್ದು ಕಟ್ ಮಾಡಬೇಕಪ್ಪ ಅಂದರೆ, ನಾವೆಲ್ಲ ಇದನ್ನ ಬ್ಲೌಸ್ ಮಾರ್ಕ್ ಆಗಿರ್ತೀವಿ, ಇದನ್ನ ಹಿಂಗೆ ಎಳ್ದಾಡೋದು, ಹಿಂಗೆ ತಿರುಗಿಸೋದು ಏನು ಮಾಡಬಾರ್ದು. ಫಸ್ಟ್ ಇದನ್ನ ಲೆಂತ್ ಕಟ್ ಮಾಡಿ ಇಟ್ಕೊಂಡು ಮಾರ್ಕ್ ಹಾಕಿರ್ತೀವಲ್ಲ, ಈ ಸೈಡು ಇದನ್ನ ಕಟ್ ಮಾಡ್ಕೋಬೇಕು. ಇದು ಆಪ್ಷನ್ ಹೇಳಿದ್ದೆಲ್ಲ, ಅರ್ಧ ಇಂಚು ಇಲ್ಲಿ ಬಿಡ್ಕೋಬೋದು, ಇಲ್ಲ ಅಂದ್ರೆ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೋದು ಅಂತ. ಓಕೆ, ಇದನ್ನ ಆಮೇಲೆ ಬೇಕಾದ್ರೆ ನಾವು ಡಾಟ್ ಹಿಡಿಬೇಕಾದ್ರೆ ತಗೋಬೋದು, ಇಲ್ಲ ಆಮೇಲೆ ಬೇಕಾದ್ರೂ ಕಟ್ ಮಾಡೋದು. ಕೆಲವೊಂದ್ಸಲ ಅಪ್ ಅಂಡ್ ಡೌನ್ ಅಂತ ಅನ್ನೋರಿಗೆ ಮಾತ್ರ ಇದು ನಾನು ಕಟ್ ಮಾಡ್ಬೋದು. ಆದ್ರೆ ನಿಮಗೆ ಸೈಡ್ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ನಾನು ನಿಮ್ಗೆ ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆನಾ? ಅಲ್ವಾ? ಇವಾಗ ಇದು ಫಸ್ಟ್ ಒನ್ ಕಟ್ ಮಾಡ್ಕೊಂತೀವಿ. ಸೆಕೆಂಡ್ ಒನ್ ಅಲ್ಲಿ ಇದನ್ನ ರೌಂಡ್ ಶೇಪ್ ಕಟ್ ಮಾಡಬೇಕು. ಆದಷ್ಟು ರೌಂಡ್ ಶೇಪ್ ಕಟ್ ಮಾಡ್ಬೇಕಾದ್ರೆ ನೀಟಾಗಿ ನೀವು ಕೈ ಇಟ್ಕೊಂಡು ರೌಂಡ್ ಶೇಪ್ನ ಕಟ್ ಮಾಡಬೇಕು. ಕಚ್ ಕಚ್ ಅಂತೆಲ್ಲ ಮಾಡಬಾರ್ದು. ಈ ರೀತಿ ರೌಂಡ್ ಶೇಪ್ನ ಮಾಡ್ಕೋಬೇಕು. ಈ ಪೂರ್ತಿ ಮಿಂದಕ್ಕೆ ತಗೊಂಡೋಗಿ ನೀಟಾಗಿ ನಾವು ಮಾಡ್ಕೋಬೇಕು. ಇದು ಡೀಪ್ ಜಾಸ್ತಿ ಇಲ್ಲ, ಅದರಲ್ಲೇ ರೌಂಡ್ ಶೇಪ್ ಬರುತ್ತೆ, ಹಾಗಾಗಿ ಇದು ಮಾಡಬೇಕು. ಆಮೇಲೆ ಈ ಪೀಸು ಪಟ್ಟಿ ಪೀಸ್ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಇದನ್ನ ಸೆಂಟರ್ ಕಟ್ ಮಾಡ್ಕೋಬೇಡಿ. ಈ ಪೀಸ್ ಬಂದು ಪಟ್ಟಿ ಪೀಸಿಗೆ ಬರುತ್ತೆ. ಓಕೆನಾ? ಅದಕ್ಕೆ ಇದನ್ನ ಯಾರು ಕಟ್ ಮಾಡಬೇಡಿ ಅಂತ ಹೇಳೋದು. ನೀವು ಬಟ್ಟೆ ಏನು ಮಾಡ್ತೀರಾ, ಈ ತಿರ್ಗ್ಸೋದೆಲ್ಲ ಮಾಡಬೇಡಿ, ಆದಷ್ಟು ಆ ಕಡೆ ಕುತ್ಕೊಂಡು ಕಟ್ ಮಾಡಿ. ಇಲ್ಲ ಮ್ಯಾಮ್ ನಮ್ಗೆ ಆ ಕಡೆ ಹೋಗೋಕೆ ಜಾಗ ಇಲ್ಲ ಅಂದರೆ ಇಲ್ಲೇ ಕುತ್ಕೊಂಡು ಇದನ್ನ ಸ್ಟ್ರೈಟ್ ಕಟ್ ಮಾಡಿ. ಎಲ್ಲಿವರೆಗೂ ಮಾಡಬೇಕು? ಭುಜದವರೆಗೂ ಮಾಡಬೇಕು. ಭುಜದವರೆಗೂ ಮಾಡಿ ಇದನ್ನ ಸೀಸರ್ನ ಕ್ಲೀನಾಗಿ ತಿರುಗಿಸ್ಕೊಳ್ಳಿ. ಓಕೆನಾ? ಈ ರೀತಿ ತಿರುಗಿಸ್ಕೊಂಡು ರೌಂಡ್ ಶೇಪ್ ನೀಟಾಗಿ ಮಾಡ್ಕೋಬೇಕು.
ಈ ಪೀಸ್ ನಾವು ಸೇವ್ ಮಾಡ್ಕೋಬೇಕು. ಈಗ ಬೇಕಿದ್ರೆ ಹಿಂಗ್ ತಿರುಗಿಸ್ಕೊಂಡು ಕೈ ಹಿಂಗ್ ಪ್ರೆಸ್ ಮಾಡ್ಕೊಂಡಿರ್ಬೇಕು. ಯಾಕೆ ಅಂತಂದ್ರೆ ಇದು ಗಟ್ಟಿ ಇದೆ, ಓಕೆ, ನಿಮ್ಗೆ ಎಲ್ಲಾ ಬ್ಲೌಸನ್ನು ಗಟ್ಟಿ ಬರಲ್ಲ, ತೆಳು ಇರೋ ಬ್ಲೌಸ್ ಪೀಸ್ ಹೊಲಿಯಕ್ಕೆ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಕೈ ಯಾವಾಗ್ಲೂ ಇದ್ರ ಮೇಲೆ ಇರಬೇಕು. ಕಂಪಲ್ಸರಿ ನಾವು ಮಾರ್ಕ್ ಎಲ್ಲಿ ಹಾಕಿರ್ತೀವೋ ಅದ್ರ ಮೇಲೆ ಕಟ್ ಮಾಡ್ಬೇಕೇ ಹೊರತು ಕಾಲಿಂಚ್ ಆ ಕಡೆ ಕಾಲಿಂಚ್ ಈ ಕಡೆ ಯಾವುದು ಬಿಡ್ದಂಗೆ ಕರೆಕ್ಟಾಗಿ ನಾವು ಕಟ್ ಮಾಡ್ಕೋಬೇಕು. Okay, done. ಇಷ್ಟು ಕ್ಲಿಯರ್ ಆಯ್ತಾ?
Yes.
Okay, ನೋಡಿ ಇವ್ರದ್ದು ಬ್ರಾಡ್ ರೌಂಡ್ ಶೇಪ್ ಇಲ್ಲ, ರೌಂಡ್ ಶೇಪ್ ಅದ್ರೊಳಗೆ ಬಂದಿರೋದ್ರಿಂದ ಇಷ್ಟು ರೌಂಡ್ ಶೇಪ್ ಬಂದಿದೆ. ಇದು ಅಷ್ಟೇನೆ, ಬ್ರಾಡ್ ರೌಂಡ್ ಶೇಪ್ ಇಲ್ಲ, ಇದ್ರೊಳಗಡೆನೆ ಬಂದಿರೋದ್ರಿಂದ ಈ ರೀತಿ ಬಂದಿದೆ. ಇವ್ರಿಗೆ ಅಗಲ ಬೇಡ ಅಂದ್ರಿ ಅಂತ ಹೇಳಿದ್ರಲ್ಲ ಅನ್ನೋಕ್ಕೋಸ್ಕರ ಈ ರೀತಿ ಮಾಡಿರೋದು. ಕ್ಲಿಯರ್ ಆಯ್ತಾ?
Yes, ma'am.
Okay, done. ಇವಾಗ ಓಕೆ, ಇವಾಗ ನಿಮ್ಗೆ ಪೇಪರ್ಗೆ ಹೇಗೆ ಮಡಿಸ್ಕೋಬೇಕು, ಬ್ಲೌಸ್ ಮಾರ್ಕ್ ಹೇಗೆ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕ್ಬೇಕು ಅನ್ನೋದೆಲ್ಲ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ನೆಕ್ಸ್ಟು ಅದನ್ನ ಹೇಗೆ ಬಟ್ಟೆಲಿ ಮಾರ್ಕ್ ಹಾಕ್ಬೇಕು ಅನ್ನೋದ ತೋರಿಸ್ತೀನಿ. ಆಮೇಲೆ ಸಪ್ರೇಟಾಗಿ ಡಾಟ್ ಮಾರ್ಕು, ಪಟ್ಟಿ ಪೀಸು, ಸ್ಲೀವು, ಪಟ್ಟಿ ಕಾಜ ಪಟ್ಟಿ ಪ್ರತಿಯೊಂದನ್ನು ಒನ್ ಬೈ ಒನ್ ಹೇಳ್ಕೊಡ್ತಾ ಬರ್ತೀನಿ. ಅದೆಲ್ಲ ಚಿಕ್ಕ ಚಿಕ್ಕದಾಗೇ ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ಏನಕ್ಕಪ್ಪ ಅಂತಂದ್ರೆ ಒಂದೇ ಸಲ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಾಗ ಲೆಂತಿ ಆಗುತ್ತೆ, ಒಂದು ಲಾಸ್ಟಿಗೆ ನಿಮ್ಗೆ ಅಯ್ಯೋ ಅಂತ ಬೋರ್ ಆಗುತ್ತೆ. ಸಪ್ರೇಟಾಗಿ one by part 1 part 2 ಅಂತಲೇ ನಿಮ್ಗೆ ಮಾಡ್ತಾ ಹಾಕ್ತಾ ಬರ್ತೀನಿ. ನೀಟಾಗಿ ನೋಡಿ ಮಾಡ್ಕೊಳ್ಳಿ ಆಯ್ತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದ್ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ವಾಯ್ಸ್ ಇಲ್ವಲ್ರಲ್ಲ. ಓಕೆ ಸರ್, ಏನಾದ್ರು ಡೌಟ್ಗಳಿದ್ರೆ ಕಮೆಂಟ್ಸ್ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಬರ್ತೀನಿ. ಓಕೆನಾ? ಸರಿ ಕಣ್ರೋ, ಬಾಯ್.